ರೋಹಿಣಿ, ಏನು ಯೋಚನೆ ಮಾಡ್ತಾ ಇದೀಯಾ?
ನೀವು ಹೇಳಿದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದೆ ಮನೋಜ್. ನೀವು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ. ನನಗೆ 1 ಲಕ್ಷ ಕೊಡಿ.
1 ಲಕ್ಷನಾ? ಯಾಕೆ? ಅದು ನೀನು ಕೇಳಿದ್ರೆ ನಾನು ಇಲ್ಲ ಅಂತ ಹೇಳಲ್ಲ, ಬಟ್ ಆದರೂ ಯಾಕೆ ಅಂತ.
ನನಗೆ ಸ್ವಲ್ಪ ಬ್ಯಾಂಕಲ್ಲಿ ಸಾಲ ಇದೆ ಮನೋಜ್. ನೀವು ನನಗೆ 1 ಲಕ್ಷ ಬಡ್ಡಿ ಕೊಟ್ರೆ ನಾನು ಅದನ್ನ ಬ್ಯಾಂಕ್ ಕ್ಲಿಯರ್ ಮಾಡಿ ಆರಾಮಾಗ್ತೀನಿ, ರಿಲ್ಯಾಕ್ಸ್ ಆಗ್ತೀನಿ. ಆಮೇಲೆ ನಾನು ಫುಲ್ ಫೋಕಸ್ಡ್ ಆಗಿ ನಾವು ಯಾವ್ಯಾವ ಬಿಸ್ನೆಸ್ ಮಾಡ್ಬೋದು ಅಂತ ಯೋಚನೆ ಮಾಡ್ತೀನಿ.
ಅರೆ, ಬಡ್ಡಿಗೆ ದುಡ್ಡು ಕೊಡೋದು ಬೇಡ ಅಂತ ಹೇಳಿ ಈಗ ನೀನೇ ನನ್ನನ್ನು ಬಡ್ಡಿಗೆ ದುಡ್ಡು ಕೇಳ್ತಾ ಇದೆಯಲ್ಲ.
ಬೇರೆಯವರು ನಾನು ಒಂದೇನಾ? ನನಗೆ ದುಡ್ಡು ಕೊಡೋದಕ್ಕೆ ಯೋಚನೆ ಮಾಡ್ತಿದ್ದೀರಾ ಮನೋಜ್? ಸರಿ ಬಿಡಿ, ಬೇಡ, ನಿಮ್ ದುಡ್ಡು ಬೇಡ, ಏನು ಬೇಡ.
ರೋಹಿಣಿ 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 ರೋಹಿಣಿ, ಅಯ್ಯಯ್ಯಯ್ಯಯ್ಯೋ, ಯಾಕೆ ಇಷ್ಟೊಂದು ಟೆನ್ಷನ್ ಆಗ್ತಿದ್ಯಾ?
ನಾನು ಟೆನ್ಷನ್ ಮಾಡ್ಕೋತಿಲ್ಲ ಮನೋಜ್. ನೋಡಿ, ನಾವು ಬಡ್ಡಿಗೆ ದುಡ್ಡು ಕೊಡ್ಬೋದು, ಆದ್ರೆ ನಮಗ್ ಬೇಕಾದವ್ರಿಗೆ, ನಮಗ್ ಗೊತ್ತಿರೋರ್ಗೆ ಮಾತ್ರ. ಸೊ ಇದು ನನ್ನಿಂದನೇ ಸ್ಟಾರ್ಟ್ ಆಗ್ಲಿ.
ಓ ಆಗ ನೀನೇ ನನ್ನ ಲಕ್ಕಿ ಚಾರ್ಮ್.
ಶ್ರೀಮದ್ ರಮಾರಮಣ ಗೋವಿಂದ ಹರಿ ಗೋವಿಂದ.
ಓಹೋ, ನಿಮ್ಮ ಹತ್ರ ದುಡ್ಡು ಕೇಳ್ಕೊಂಡು ಬಂದವ್ರನ್ನೆಲ್ಲ ಹೀಗೆ ಹಗ್ ಮಾಡ್ತೀರಾ?
<laughs> ಏ ರೋಹಿಣಿ, ಅಲ್ಲ, ನನ್ನ ಹೆಂಡ್ತಿನ ನಾನು ಹಗ್ ಮಾಡ್ಕೋಬಾರ್ದಾ?
ನಾನು ಸೀರಿಯಸ್ ಆಗಿ ಕೇಳ್ತಿದ್ದೀನಿ ಮನೋಜ್. ನೀವು ನನಗೆ 1 ಲಕ್ಷ ದುಡ್ಡು ಕೊಟ್ರೆ ನಾನು ಅದಕ್ಕೆ 2% ಬಡ್ಡಿ ಕೊಡ್ತೀನಿ. ಒಂದು ನಿಮಿಷ ಇರಿ, ಬಂತ ನೋಡಿ.
ಅಯ್ಯೋ, ಹೌದು ರೋಹಿಣಿ, 2000 ಬಂದ್ಬಿಡ್ತು.
ಸರಿ, ಈಗ ನೀವು ನನಗೆ 1 ಲಕ್ಷ ಕಳಿಸಿ.
ಸರಿ ಸರಿ ಸರಿ. ರೋಹಿಣಿ, ಚೆಕ್ ಮಾಡ್ಕೊ ಬಂತ ಅಂತ.
ಬಂತು ಬಂತು ಬಂತು. ಏನ್ ಮನೋಜ್ ನೀವು ಫ್ರಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ 2000 ರೂಪಾಯಿ ಸಂಪಾದನೆ ಮಾಡ್ಬಿಟ್ರಲ್ಲ.
ಹ್ಞೂ ಹ್ಞೂ ಹೌದು ರೋಹಿಣಿ, ಈ ಬಿಸ್ನೆಸ್ಸು ಒಂಥರ ಚೆನ್ನಾಗಿದೆ.
ಹಲೋ ಹಲೋ, ಹಾಗಂತ ಕೇಳ್ದವ್ರಿಗೆಲ್ಲ ದುಡ್ಡು ಕೊಡ್ಬೇಡಿ. ಮುಖ್ಯವಾಗಿ ಆ ನಿಮ್ಮ ಪಾರ್ಕ್ ಫ್ರೆಂಡ್ಗೆ. ಅವನು ನೋಡಿದ್ರೆ ದೊಡ್ಡ ಫ್ರಾಡ್ ಇದ್ದಂಗಿದ್ದಾನೆ. ನನ್ನ ಕೇಳ್ದೆ ನೀವು ಯಾರಿಗೂ ದುಡ್ಡು ಕೊಡೋ ಹಾಗಿಲ್ಲ ಏನು?
ಹ್ಞೂ ಸರಿ ಸರಿ ಸರಿ.
ಓಕೆ, ನಿಮ್ಮ ಫಸ್ಟ್ 2000 ರುಪೀಸ್ ಅರ್ನಿಂಗ್ಸ್ಗೆ congratulation.
Thank you my first customer. <laughs>